ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ರೀ. ಇವತ್ತು ನೋಡ್ರಿ, ನಮ್ಮ ಮನ್ಯಾಗ ಆಕಳ ಅದತಿ, ಹಿಂಗಾಗಿ ಆಕಳ ಹಾಲಿನ ಗಟ್ಟಿ ಗಿಣ್ಣ ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ಈ ಹಾಲ ಒಂದು ಮೂರು ಲೀಟರ್ದಷ್ಟು ಹಾಲು ಅದಾವ್ರಿ. ಇವ ಆಕಳ ಹಾಲು ರೀ. ಇದನ್ನು ಗಟ್ಟಿ ಗಿಣ್ಣ ಹೆಂಗೆ ಮಾಡೋದು ತೋರಿಸ್ಕೊಂಬರ್ತೇನೆ ಬರ್ರಿ. ಇದೊಂದು ಮೂರು ಕೆ ಜಿ ಬೆಲ್ಲ ಜಜ್ಜಿಟ್ಕೊಂಡ ನೋಡ್ರಿ. ಈ ಥರ ಸಣ್ಣಗೆ ಬೆಲ್ಲ ಜಜ್ಜಿಟ್ಕೊಂಡೀನಿ. ಇದನ್ನು ಈಗ ಬೆಲ್ಲ ಇದಕ್ಕೆ ಹಾಕ್ತೇನೆ ನೋಡ್ರಿ. ಗಟ್ಟಿ ಗಿಣ್ಣಕ್ಕೆ ಬೆಲ್ಲ ಜಾಸ್ತಿ ಆದ್ರನ ಗಿಣ್ಣು ಚಲೋ ಆಕತ್ರಿ. ಸ್ವಲ್ಪ ಕಡಿಮೆ ಆತಂದ್ರೆ ಗಿಣ್ಣ ಚಲೋನೂ ಆಗುಲ್ಲ, ಆಮೇಲೆ ಜಾಸ್ತಿ ದಿನ ತಡೆಯೋದಿಲ್ಲ ರೀ ಅದ. ಇದನ್ನಷ್ಟು ಬೆಲ್ಲ ಇದಕ್ಕೆ ಹಾಕೊಂಡು ಬರ್ತೇನೆ. ಮೂರು ಲೀಟ್ರ್ ಹಾಲಿಗೆ ಮೂರು ಕೆ ಜಿ ಬೆಲ್ಲ ತೊಗೊಂಡೆ ನೋಡ್ರಿ. ಬೆಲ್ಲ ಜಾಸ್ತಿ ಆದ್ರೆ ಬೆಲ್ಲ ಕಡಿಮೆ ಬೇಡ, ಬೆಲ್ಲ ಜಾಸ್ತಿನೇ ಹಾಕೋಣ ರೀ. ಈಗ ಬೆಲ್ಲ ಅಷ್ಟು ಬೆಲ್ಲ ಜಜ್ಜಿದ ಬೆಲ್ಲ ಎಲ್ಲ ಇದಕ್ಕೆ ಹಾಕೊಂಡೇನಿ ರೀ. ಇದನ್ನ ಒಂದು ಚಮಚೆ ತೊಗೊಂಡ ಹಿಂಗೆ ನೀಟಾಗ ಎಲ್ಲ ಕರಗಿಸ್ಕೊಂಡ್ ಬರ್ಬೇಕ್ರಿ. ನೋಡ್ರಿ, ಎಲ್ಲ ಬೆಲ್ಲ ಈ ಥರ ಚಮಚೆ ತೊಗೊಂಡ ಎಲ್ಲ ಕಡ್ಡಾಡ್ಸ್ಕೊಂಬಂದ ನೋಡ್ರಿ. ಬೆಲ್ಲ ಹಾಕಿದ್ದಕ್ಕೆ ಹಾಲು ನೋಡ್ರಿ ಯಾವ ಥರ ಕಲರ್ ಬಂದೈತಿ. ಮೊದ್ಲ ಆಕಳ ಹಾಲಲ್ರಿ ಇದ, ಬೆಲ್ಲ ಹಾಕಿದ್ದಕ್ಕೆ ಮತ್ತಟ ನೋಡ್ರಿ ಯಾವ ಥರ ಎಷ್ಟು ಚಂದ ಕಲರ್ ಬಂದೈತಿ. ಈ ಥರ ಇದನ್ನ ಮತ್ತೆ ಬೆಲ್ಲದೊಳಗೆ ಕಸರು ಇರ್ತೈತ್ರಿ, ಇದನ್ನೆಲ್ಲ ಚಂದಾಗ ಸೋಸ್ಕೊಂಬರ್ತಾನೆ ನೋಡ್ರಿ. ಈಗ ನೋಡ್ರಿ, ಈಗ ಇದನ್ನ ಮತ್ತೊಂದು ಗುಂಡೇಕ ಎಲ್ಲ ಹಾಲ ಬೆಲ್ಲದ ಕಾಯಿ ಕರಗಿಸಿತ್ತು, ಇದನ್ನ ಸೋಸ್ಕೊಂಬರ್ತೇನ್ರಿ. ಈ ಥರ ಸೋಸ್ಕೋದ್ರಿಂದ ಬೆಲ್ಲದಾಗಿನ ಹಳ್ಳಾಗ್ಲಿ ಕಸರಾಗ್ಲಿ ಇರ್ತೈತಿ ನೋಡ್ರಿ, ಅದೆಲ್ಲ ಹೋಗ್ತೈತಿ. ಆಮೇಲೆ ಗಿಣ್ಣದ ಹಾಲ ಭಾಳ ಚಲೋ ರೀ ಇದ, ದೇಹಕ್ಕಾಗ್ಲಿ ಆಮೇಲೆ ಕಣ್ಣಿಗೆ ಚಲೋ ಅಂತ್ರಿ. ಹಿಂಗಾಗಿ ನಮ್ಮ ಕಡೆ ಹಳ್ಳಿ ಜನ ಎಲ್ಲ ಗಿಣ್ಣದ ಹಾಲ ಅತ ತಿಳುವನ್ ಗಿಣ್ಣಾಗ್ಲಿ ಗಟ್ಟಿ ಗಿಣ್ಣದ ಮ್ಯಾಗ ಭಾಳ ಜೀವ ರೀ. ನೋಡ್ರಿ, ಈ ಥರ ಇದನ್ನೆಲ್ಲ ಸೋ ಸೋಸ್ಕೊಂಡ್ ಬಂದನ್ರಿ. ನೋಡ್ರಿ, ಕಸರೆಲ್ಲ ಹೆಂಗೆ ಬಂದೈತಿ ಬೆಲ್ಲದಾಗ. ಅದಕ್ಕಾಗಿ ಇದನ್ನ ಬೆಲ್ಲ ಹಾಕಿದ್ರಿಂದ ಸ್ವಲ್ಪ ಸೋಸ್ಕೊಂಡ್ ಬರ್ಬೇಕ್ರಿ. ಇದಂತೂ ಎಲ್ಲ ಆತು ಈಗ ರೆಡಿ. ಈಗ ಏಲಕ್ಕಿ ಪೌಡ್ರ್ ಹಾಕ್ತಾನೆ ನೋಡ್ರಿ. ಏಲಕ್ಕಿ ಪೌಡ್ರ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿನಿ ರೀ ನಾನು, ಒಂದು ಎರಡು ಸ್ಪೂನ ಹಾಕ್. ಈಗ ನೋಡ್ರಿ, ಫಸ್ಟ್ಗೆ ಬೆಲ್ಲ ಹಾಕಿ ಕರಗಿಸಿಟ್ಕೊಂಡಿದ್ದೀನಿ ರೀ ಹಾಲ. ಈಗ ಹಾಲ ಒಂದು ಡಬ್ಬಿಗೆ ಹಾಕೊಂಡೆ ನೋಡ್ರಿ. ಈ ಥರ ಹಿಂಗೆ ಸ್ವಲ್ಪ ಅರ್ಧನ ಹಾಕೋಬೇಕ್ರಿ ಹಾಲ, ಜಾಸ್ತಿ ಹಾಕೊಂಡ್ರೆ ನಮಗೆ ಚಕ್ಳಿ ಸರಿಯಾಗಿ ಬರೋದಿಲ್ಲ. ಹಂಗಾಗಿ ಡಬ್ಬಿ ಮುಚ್ಚಳ ಹಾಕ್ತೇನೆ ಈಗ. ಇಲ್ಲಿ ನೋಡ್ರಿ, ಒಂದು ಬೋಗುನ್ಯಾಗ ಒಂದ ಒಂದು ಅರ್ಧ ಒಂದು ಗ್ಲಾಸ್ ನೀರು ಹಾಕೊಂಡ ಕುದಿಯಾಕ ಇಟ್ಕೊಂಡೇನ್ರಿ ಒಲಿ ಮ್ಯಾಗ. ಈಗ ಕುದಿ ನೀರಾಗ ಇದ್ರನ್ನ ಡಬ್ಬಿ ಇಳಿಸಿಡ್ತೇನ್ರಿ. ಅಂದ್ರೆ ನೀರಾಗ ಸ್ಟೀಮ್ ಒಳಗ ಕುದ್ದ ಗಿಣ್ಣು ಬರ್ತದೆ. ಇದನ್ನ ಹತ್ತರಿಂದ ಇಪ್ಪತ್ತು ನಿಮಿಷ ಕುದಿಯಾಕ ಬಿಡ್ತೇನ್ರಿ. ನೋಡ್ರಿ, ಈಗ ಈ ಗಿಣ್ಣ ಹತ್ತರಿಂದ ಇಪ್ಪತ್ತು ನಿಮಿಷ ಜೋರು ಉರಿ ಇಟ್ಟ ಕುದಿಸ್ಕೊಂಡ್ ಬಂದೇನ್ರಿ. ನೋಡ್ರಿ, ಗಿಣ್ಣು ಯಾವ ಥರ ಬಂದೈತಿ ಈಗ.
ನೋಡ್ರಿ, ಹಿಂಗ ಮುಟ್ಟಿದ್ಗಳೇ ಕೈಗೆ ಹತ್ತಬಾರ್ದ್ರಿ ಇದ. ಈಗ ಗಿನ್ನ ಕುದ್ದು ಬಂದೈತಿ. ಇದ ಪೂರ್ತಿ ಆರು ಮಟ ಬಿಡ್ಬೇಕ್ರಿ. ಆರದಿಂದ ಚಕ್ಲಿ ಕೊರದ್ರ ಗಿನ್ನ ರೆಡಿ ಆತು. ವಿಡಿಯೋ ನೋಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗ ನಮ್ಗ ಪ್ರೋತ್ಸಾಹ ಕೊಡ್ರಿ. ಮತ್ತ ಮತ್ತ ವಿಡಿಯೋಗಳು ಮಾಡಿ ತೋರ್ಸಾಕ ನಮಗ ಆಸಕ್ತಿ ಬರ್ತೈತ್ರಿ. ಈಗ ನೋಡ್ರಿ, ಗಿನ್ನ ಕುದಿಸ್ಕೊಂಡ್ ಬಂದಿದ್ನಿ. ಇದು ಪೂರಾ ತಣ್ಣಗಾಗೋ ಮಟ್ಟ ಬಿಟ್ಟಿದ್ನಿ ರೀ. ಈಗ ಎಲ್ಲ ತಣ್ಣಗಾಗೈತಿ, ಈ ರೀತಿ ಬಂದೈತಿ ನೋಡ್ರಿ. ಈಗ ಇದನ್ನ ಚ ಚಾಕೋ ತಗೊಂಡ ನಮಗೆ ಹೆಂಗೆ ಬೇಕಲ್ಲ ಹಂಗೆ ಕೊರ್ಕೋಬೇಕ್ರಿ. ನೋಡ್ರಿ, ಫಸ್ಟ್ ಈ ಥರ ಕೊರ್ಕೋತೇನಿ. ನಾವು ಯಾವ ಆಕಾರ ಬೇಕು ಆ ಆಕಾರ ಕೊರ್ಕೋಬೋದ್ರಿ ಇದನ್ನು. ನೋಡ್ರಿ, ಯಾವ ಥರ ಬಂದೈತಿ ಗಿನ್ನ, ಮಸ್ತ್ ಬಂದೈತ್ರಿ. ಮತ್ತು ಆರೋಗ್ಯಕ್ಕೂ ಚಲೋ ಭಾಳ ರೀ ಇದು ಗಿನ್ನ. ಈಗ ನೋಡ್ರಿ, ಗಟ್ಟಿ ಗಿನ್ನ ರೆಡಿ ಆತ್ರಿ. ನೋಡ್ರಿ, ಗಿನ್ನ ಯಾವ ಥರ ಬಂದೈತೆ ಅಂದ್ರೆ ಭಾಳ ಸ್ಮೂತ್ ಬಂದೈತ್ರಿ ಇದು. ನೋಡ್ರಿ, ಒಂದು ಕಟ್ ಮಾಡಿ ತೋರಿಸ್ತೀನಿ ರೀ ಯಾವ ಥರ ಬಂದೈತಿ ನೋಡ್ರಿ ಗಿನ್ನ. ಹಂಗೆ ಟೇಸ್ಟನ್ನು ಅಷ್ಟೇ ಇರ್ತೈತ್ರಿ. ಈಗ ಈ ಗಿನ್ನ ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ಕೋತಾರ್ರಿ. ಒಬ್ಬೊಬ್ಬರು ಹುಗಾದ ಮ್ಯಾಗ ಕುದಿಸ್ಕೋತಾರ, ಒಬ್ಬೊಬ್ರು ಕಿಚ್ಚದ ಮ್ಯಾಗ ಮಾಡ್ಕೋತಾರ್ರಿ. ಆದ್ರೆ ನಮ್ಮ ಊರ್ ಕಡೆ ಸೈಡ ನಾವು ಈ ಥರನೇ ಗಿನ್ನ ಮಾಡ್ಕೋತಾವು. ಈ ಗಿನ್ನ ಎಂಟು ದಿನ ಬಿಟ್ಟು ಹದಿನೈದು ದಿನ ಇಟ್ಟು ತಿಂದ್ರು ಗಿನ್ನ ಕೆಡೋದಿಲ್ರಿ ಇದು. ಯಾಕಂದ್ರೆ ಬೆಲ್ಲನೂ ಸ್ವಲ್ಪ ಜಾಸ್ತಿ ಹಾಕಿರ್ತಾವೆ ಮತ್ತು ಹಾಲು ಚಲೋ ಇರ್ತಾವಲ್ರಿ. ಹಿಂಗಾಗಿ ಹಾಲಿನ ಅಂಶ, ಹಾಲಿನೊಳಗೆ ಪ್ರೋಟೀನ್ ಇರ್ತೈತ್ರಿ, ಆಮೇಲೆ ಬೆಲ್ಲದೊಳಗೆ ಕ್ಯಾಲ್ಸಿಯಂ ಇರ್ತೈತಿ. ಇದೆರಡೂ ಸೇರಿರ ಭಾಳ ದೇಹಕ್ಕೆ ಒಳ್ಳೇದ್ರಿ. ಹಿಂಗಾಗಿ ಈ ಥರ ಗಿನ್ನ ಮಾಡ್ಕೊಂಡು ತಿನ್ನೋದು ಭಾಳ ಅಂದ್ರೆ ಭಾಳ ಚಲೋ ರೀ. ಸಿಟಿ ಸೈಡ ಇದನ್ನೆಲ್ಲ ರೊಕ್ಕ ಕೊಟ್ಟ ತೊಗೊಂಡ್ ತಿಂತೀವಿ. ಆದ್ರೆ ನಮ್ಮೂರ್ ಸೈಡ್ ಏನೈತೆ ನೋಡ್ರಿ, ಆಕಳಾಗ್ಲಿ ಎಮ್ಮೆ ಆಗ್ಲಿ ಇಳಿದ್ರ ಇದನ್ನ ಮಾಡೋದನ್ನ ನಮಗೆ ದೊಡ್ಡ ಬೇಜಾರಾಗ್ಬಿಡ್ತೈತ್ರಿ. ಯಾಕಂದ್ರ ವರ್ಷದಾಗ ಒಂದ್ ಮೂರ್ ಅಥವಾ ನಾಲ್ಕು ದನ ಇಳ್ದ ಬಿಟ್ಟಿರ್ತಾವ್ರಿ. ಹಿಂಗಾಗಿ ದನ ಇಳದ ದಿವ್ಸ ಅಂತೂ ನಮ್ಮ ಮನ್ಯಾಗ ಇಲ್ಲದಲ್ಲಿ ಸಂತ್ರಿ ಅವತ್ತ. ನೋಡ್ರಿ, ಗಟ್ಟಿ ಗಿನ್ನ ಇಷ್ಟ ಆದ್ರ ನಮ್ಮ ವಿಡಿಯೋಕ್ಕೊಂದ ಲೈಕ್ ಕೊಡ್ರಿ, ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತ ಮುಂದಿನ ವಿಡಿಯೋ ಒಳಗ ಸಿಗುದಿನ್ ಸಿಗ್ತೇನ್ರಿ. ನಮಸ್ಕಾರ, ಧನ್ಯವಾದಗಳು.